Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಕಡಲೆಬೇಳೆಯಿಂದ ಆಂಬೋಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದು ನಮ್ಮನೇಲಿ ಮಾಡುವಂಥ ಸ್ಟೈಲು, ತುಂಬ ಇಷ್ಟ ಆಗುತ್ತೆ ನಮಗೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ 1/4 kgಯಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ನಾವು ಮಿನಿಮಮ್ ಅಂದರೂ ಒಂದು 3 ಅವರ್ಸ್ ನೆನೆಸ್ಬೇಕು. ಇಲ್ಲ ನೈಟ್ ನೆನೆಸಿ ಬೆಳಗ್ಗೆ ಮಾಡ್ಕೊಳ್ಳೋದಾದರೂ ಓಕೆನೆ, ಇಲ್ಲ 3 to 4 hours ನೆನಿಲೇಬೇಕದು. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ವಡೆ. ಇಲ್ಲ ಅಂದರೆ ಹಿಟ್ಟನ್ನ ರುಬ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ನೀರು ಹಾಕಿ ಅದು ಮುಳುಗೋಷ್ಟು ನೀರು ಹಾಕಿ ಒಂದು 3 to 4 hours ನೆನೆಸ್ಬೇಕು. ಆ ನಂತರ ಹೀಗೆ ನೆಂದಿದೆ, ನೀರೆಲ್ಲ ತೆಗ್ದಿದ್ದೀನಿ. ನೋಡಿ ಇಲ್ಲಿ ಹೇಗಾಗಿದೆ ಅಂತ, ತುಂಬ ಚೆನ್ನಾಗಿ ನೆಂದಿದೆ. ಇದ್ರ ಸೈಜು 1 to double ಆಗುತ್ತೆ ಚೆನ್ನಾಗಿ ನೆಂದಾಗ. ನಾವೀಗ ಕಡಲೆಬೇಳೆಗೆ ಒಂದು 8 ರಿಂದ 10 ಹಸಿಮೆಣಸಿನ್ಕಾಯಿ, ಇದು ಖಾರ ಜಾಸ್ತಿ ಇರಲಿಲ್ಲ ಹಾಗಾಗಿ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಲವಂಗ ಒಂದು 5 ರಿಂದ 6 ಲವಂಗ ಹಾಕಿ ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೋಬೇಕು, ಪೂರ್ತಿ ನುಣ್ಣಗೆ ರುಬ್ಕೋಬಾರ್ದು. ನುಣ್ಣಗೆ ಅಂದರೆ ನೈಸಾಗಿ ರುಬ್ಕೊಂಬಿಟ್ರೆ ಅದು ಕ್ರಿಸ್ಪಾಗಿ ಬರಲ್ಲ ನಮಗೆ. ನೋಡಿ ಇಲ್ಲಿ ಈ ಥರ ರುಬ್ಕೊಂಡ ನಂತರ ನಾವು ಈಗ ಇದಕ್ಕೆ ಹೆಚ್ಚಿರುವಂಥ ಆಲೂಗೆಡ್ಡೆ, ಒಂದು ಮೀಡಿಯಮ್ ಸೈಜ್ದು ಆಲೂಗೆಡ್ಡೆ, ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಸಣ್ಣ ಸಣ್ಣಗೆ ಹೆಚ್ಕೋಬೇಕು, ತುರಿಯಲ್ಲ, ಹೆಚ್ಚಿರೋ ಅಂಥದ್ದು ಸಣ್ಣ ಸಣ್ಣಗೆ. ಹಾಗೆ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ತೊಳೆದು ಆನಂತರ ಹೆಚ್ಚಿಟ್ಕೊಂಡಿರೋ ಅಂಥದ್ದು. ಈಗ ಇದನ್ನು ಹೀಗೆ ಕಲಿಸ್ಕೋಬೇಕು. ನೋಡಿ ಇಲ್ಲಿ ನಾವು ಈ ಥರ ಮಾಡಿದಾಗ ಕೈಯಲ್ಲಿ ಹಿಡ್ಕೊಂಡಾಗ ಅದು ನೀರು ಹಾಕ್ತೇನೆ ರುಬ್ಬಬೇಕು. ನೀರು ಹಾಕಿದ್ರೆ ನಮಗೆ ಈ ಥರ ಬರಲ್ಲ, ಆವಾಗ ಕ್ರಿಸ್ಪಿ ಕೂಡ ಆಗಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ವಡೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಈಗ ಇದನ್ನು ಉಂಡೆಗಳ ಚಿಕ್ಕ ಚಿಕ್ಕ ನಿಂಬೆ ಗಾತ್ರದಷ್ಟು ಉಂಡೆ ಮಾಡಿಕೊಂಡು ಈ ನೋಡಿ ಈ ಸೈಜ್ ಇರಬೇಕು. ತೀರಾ ದಪ್ಪನೂ ಮಾಡಬೇಡಿ, ತೀರಾ ಸಣ್ಣನೂ ಮಾಡ್ಕೋಬಾರ್ದು. ಈ ಥರ ಇದ್ದಾಗ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಇವಾಗ ಎಣ್ಣೆಲಿ ಕರೆದ್ರೆ ಆಂಬೋಡೆ ರೆಡಿ ಆಗುತ್ತೆ. ನೋಡಿ ಎಣ್ಣೆ ಕಾದಿದೆ. ಈಗ ಇದಕ್ಕೆ ವಡೆನ ಬಿಟ್ಕೊಳ್ಳೋಣ. ಇದು ಎಲ್ಲೂ ಕೂಡ ಬಿಟ್ಕೊಳ್ಳೋಕೆ ಚಾನ್ಸೇ ಇಲ್ಲ. ನೀಟಾಗಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿದ್ರೆ ಬಿಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ನೋಡಿ ಇಲ್ಲಿ ಇವಾಗ ಎಷ್ಟು ಇಡ್ಸುತ್ತೆ ಅಷ್ಟನ್ನು ಹಾಕಿ ತಕ್ಷಣಕ್ಕೆ ನಾವು ತಿರುಗಿಸ್ಬಾರ್ದು. ಒಂದು 2 ನಿಮಿಷ ಬಿಟ್ಟು ಆ ನಂತರ ನಾವು ಈ ಥರ ತಿರುಗಿಸ್ಕೋಬೇಕು, ಇಲ್ಲ ಅಂದರೆ ವಡೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಈಗ ಇದು ಬೆಂದಿರೋದ್ರಿಂದ ಅರ್ಧ ಬೆಂದಿದೆ. ಉಲ್ಟಾ ಮಾಡಿಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋಷ್ಟು, ಈ ಕಲರ್ ಬರೋ ಅಷ್ಟು ನಮಗೆ ಬೇಯಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರೋಂಥ ಕ್ರಿಸ್ಪಿ ಆಗಿರೋಂಥ ವಡೆ ರೆಡಿ ಆಗುತ್ತೆ. ನೋಡಿ ಇಲ್ಲಿ ಇನ್ನೇನು ಮಳೆಗಾಲ ಶುರುವಾಗ್ತಾ ಇದೆ. ಬಿಸಿ ಬಿಸಿ ಆಂಬೊಡೆ ಜೊತೆ ಟೀ ಅಥವಾ ಕಾಫಿ ಸಖತ್ತಾಗಿರುತ್ತೆ.
ಟ್ರೈ ಮಾಡಿ ನೋಡಿ. ಹಾಗೆ ಬಿಸಿಬೇಳೆಬಾತ್ ಜೊತೆಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಈ ವಡೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತಾವ್ದಾದ್ರು ರೆಸಿಪಿ ಬೇಕು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಅದನ್ನು ತೋರಿಸ್ತೀನಿ. Thanks for watching. Please like, share and subscribe.